ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕೆಂಪೇಗೌಡ. ಸ್ನೇಹಿತರೆ, ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಮಮತೆ ಮತ್ತು ಪ್ರೋತ್ಸಾಹದಿಂದ ನಾವು ನಿನ್ನೆ ದೊಡ್ಡಬಳ್ಳಾಪುರದ ತೂಬಗೆರೆ ಹೋಬಳಿಯ ಬೆನಕನಾಳ ಗ್ರಾಮದ ಬೆನಕಪ್ಪನ ದೇವಸ್ಥಾನ ಸ್ವಚ್ಛತಾ ಕಾರ್ಯವನ್ನು ಭಾಳಷ್ಟು ಸಡಗರ ಮತ್ತು ಉತ್ಸಾಹದಿಂದ ಮಾಡಿದ್ದೇವೆ. ಸ್ನೇಹಿತರೆ, ನಾವು ಸತತ ಒಂದು ತಿಂಗಳಿಂದ ಇದು ಮೂರನೇ ದೇವಸ್ಥಾನ ಸ್ವಚ್ಛತಾ ಕಾರ್ಯ ಮಾಡಿದ್ದೇವೆ. ಎಲ್ಲ ಭಾಗಗಳಲ್ಲೂ ಎಲ್ಲರಿಂದಲೂ ಒಳ್ಳೆಯ ಪ್ರೋತ್ಸಾಹ ದೊರೆತಿದೆ. ಆದರೂ ಕೂಡ ಒಂದೇ ಒಂದು ಖುಷಿ ವಿಚಾರ ಅಂದರೆ, ಯಾವುದೇ ಲಾಭವಿಲ್ಲದೆ ನಿಮ್ಮ ಒಂದು ಶ್ರಮ ಶ್ರಮದಾನವನ್ನು ಮಾಡ್ತಾ ಇರೋದು ನಮಗೆ ಭಾಳಷ್ಟು ಖುಷಿ ಕೊಡ್ತಾಯಿದೆ. ನಾವು ಈ ಕಾರ್ಯಗಳನ್ನು ನಿರಂತರ ಮಾಡಬೇಕು ಅನ್ನೋದು ನಮ್ಮ ಇರಾದೆ ಇದೆ. ದೊಡ್ಡಬಳ್ಳಾಪುರ ಭಾಗದ ಯಾವುದೇ ಭಾಗದಲ್ಲಾದರೂ ಸರಿ ದೇವಸ್ಥಾನಗಳ ಸ್ವಚ್ಛತೆ ಅವಶ್ಯಕತೆ ಇದ್ದರೆ ನೀವು ನಮಗೆ ಫೋನ್ ಮಾಡ್ಬೋದು. ಭಾಳಷ್ಟು ಖುಷಿಯಿಂದ ಬಂದು ನಾವು ನಿಮ್ಮ ಊರಿನ ದೇವಸ್ಥಾನ ಕಾರ್ಯಗಳಲ್ಲಿ, ಸ್ವಚ್ಛತಾ ಕಾರ್ಯಗಳಲ್ಲಿ ಈ ತೊಡ್ಕೊಂತೀವಿ. ನಮಗೆ ಈ ಸ್ವಚ್ಛತಾ ಕಾರ್ಯಗಳಲ್ಲಿ ತೊಡಸ್ಕೊಂತಾರಂಥ ನನ್ನ ಎಲ್ಲ ಹಿಂದೂ ಸಹೋದರರಿಗೆ ನಾನು ಸದಾ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ತೂಬಗೆರೆ ಭಾಗದಲ್ಲಿ ಭಾಳಷ್ಟು ಜನರು ಖುಷಿಯಿಂದ ಬಂದು ನಮ್ಮಲ್ಲಿ ಸ್ವಚ್ಛತಾ ಕಾರ್ಯ ತೋರ್ಸ್ ಸ್ವಚ್ಛತಾ ಕಾರ್ಯದಲ್ಲಿ ತೊಡಸ್ಕೊಂಡಿರೋದಕ್ಕೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ನಾವು ಸದಾ ಇದು ಒಂದು ದಿನಕ್ಕೆ ನಿಲ್ಲಂಥ ಕಾರ್ಯಕ್ರಮ ಅಲ್ಲ, ನಿರಂತರವಾಗಿ ಮಾಡ್ತಾ ಇರ್ತೀವಿ. ನಾವು ಇತ್ತೀಚೆಗೆ ಲಿಂಗನಹಳ್ಳಿ ಮಾಡಿದ್ವಿ, ಕಾಶಿ ವಿಶ್ವನಾಥ ದೇಶ ದೇವಸ್ಥಾನ ಮಾಡಿದ್ವಿ, ಈಗ ಇಲ್ಲಿ ಮಾಡಿದ್ವಿ. ಎಲ್ಲ ಕಡೆಗಳಿಂದಲೂ ನಮಗೆ ಒಳ್ಳೆ ಪ್ರೋತ್ಸಾಹ ಕೂಡ ಸಿಕ್ಕಿದೆ, ಭಾಳಷ್ಟು ಖುಷಿ ಆಗ್ತೈತೆ. ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮಗೆ ಶಸ್ತ್ರಗಳ ಅವ ಅವಶ್ಯಕತೆ ಇದೆ. ಯಾಕಂದರೆ ಗಿಡ ಎಲ್ಲ ಕಟ್ ಮಾಡೋದಕ್ಕೆ ಹಿಂದೆ ದಾನಿಗಳು ಕೆಲವೊಂದು ನಾಲ್ಕು ಮಚ್ಚು, ನಾಲ್ಕು ಕುಡುಗೋಲು, ಇನ್ನು ಕೆಲವೊಂದು ಐಟಮ್ಗಳು ಕೊಡಿಸಿದ್ರು. ಬಟ್ ನಮ್ಗೆ ಅದೆಲ್ಲ ಸಾಲ್ತಾ ಇಲ್ಲ. ನಮಗಿನ್ನು ಮತ್ತಷ್ಟು ವಸ್ತುಗಳ ಅವಶ್ಯಕತೆ ಇದೆ, ಕಟಿಂಗ್ ಮಿಷಿನ್ಗಳ ಅವಶ್ಯಕತೆ ಇದೆ. ಯಾರಾದರೂ ಕೊಡಿಸೋರಿದ್ದರೆ ಕೊಡಿಸಿಸಬಹುದು. ಅಕಸ್ಮಾತ್ ಯಾರಾದರೂ ಅವಶ್ಯಕತೆ ಇದ್ದರೆ ಬೇಕಾದರೆ ಒಂದು ಮಚ್ಚು, ಕುಡುಗೋಲುಗಳು ಆ ರೀತಿಯಿಂದ ನಮಗೆ ಹತ್ತು ಹತ್ತು ಮಚ್ಚು, ಹತ್ತು ಕುಡುಗೋಲು ಅವಶ್ಯಕತೆ ಇದೆ. ನಿನ್ನೆ ಶಸ್ತ್ರಗಳು ಇಲ್ಲದೆ ಕಾರಣ ಸುಮಾರು ಹೊತ್ತು ಕೆಲಸ ಡಿಲೇ ಆಯಿತು. ದಯವಿಟ್ಟು ಯಾರಾದರೂ ಕೊಡಿಸೋರಿದ್ದರೆ ಕೊಡಿಸಿ. ಸ್ನೇಹಿತರೆ, ನಮ್ಮ ದೊಡ್ಡಬಳ್ಳಾಪುರ ದೇವಾಲಯಗಳ ಸ್ವಚ್ಛತಾ ಸಮಿತಿಯಿಂದ ಸೇವಾ ಕಾರ್ಯ ನಿರಂತರವಾಗಿದ್ದೇ ಇರುತ್ತೆ. ಅದು ಇವತ್ತು ಒಂದು ದಿವಸ ಎರಡು ದಿವಸಕ್ಕೆ ನಿಲ್ಲಂಥ ಕಾರ್ಯಕ್ರಮ ಆಗಿರಲ್ಲ. ಸ್ನೇಹಿತರೆ, ನಾವು ನಿಮ್ಮಿಂದ ಆಸೆ ಪಡೋದು ಕೇವಲ ತಿಂಗಳಿಗೆ ನಾಲ್ಕು ಗಂಟೆಗಳ ಒಂದು ಶ್ರಮದಾನವನ್ನು ಮಾತ್ರ. ಅದರ ಹೊರತಾಗಿ ನಾವು ನಿಮ್ಮ ಕಡೆಯಿಂದ ಯಾವುದೇ ಒಂದು ಆಸೆ ಪಡಲ್ಲ. ದಯವಿಟ್ಟು ದೇವಾಲಯಗಳ ಸ್ವಚ್ಛತಾ ಕಡೆಗೆ ಕೈ ಜೋಡಿಸಿ ಅಂತ ನಿಮ್ಮಲ್ಲಿ ವಿನಯಪೂರ್ವಕ ಪ್ರಾರ್ಥನೆ. ಹೆಂಗಿದ್ದಿದ್ದು ಪ್ಲೇಸ್ ಇವಾಗ ಎಷ್ಟು ಕ್ಲೀನಾಗಿ ನೀಟಾಗಿದೆ. ಅಶ್ವತ್ಥ ಕಟ್ಟೆ ಜಾಗ ಅಂತೂ ಫುಲ್ಲು ಹುಲ್ಲು ಬೆಳ್ಕೊಂಡು ಕೂತಿತ್ತು. ಅಶ್ವತ್ಥ ಕಟ್ಟೆ ಸಂಪೂರ್ಣವಾಗಿ ಕ್ಲೀನಾಗಿದೆ.
ಒಟ್ಟಿನ ಪ್ರಯತ್ನ ಪಟ್ಟರೆ ಯಾವುದು ಕಷ್ಟ ಅಲ್ಲ ಅನ್ನೋದು ಇದರಿಂದ ಗೊತ್ತಾಗ್ತಾ ಇದೆ. ಹ್ಞೂ
ಇವಾಗ ಮೊದಲು ಏನಿರಲಿಲ್ಲ, ನೋಡೋಕ್ಕಾಗ್ತಾ ಇರಲಿಲ್ಲ. ಗಿಡ ಪಡ ಎಲ್ಲ ಕಸ ಕಡ್ಡಿ ಎಲ್ಲ ಇತ್ತು.
ಹ್ಞೂ
ಅದಕ್ಕೆ ಮಾಡಿದ್ರೆ ದೇವ್ರು ಒಳ್ಳೇದು ಮಾಡ್ತಾನೆ.
ಇಲ್ಲ, ಅಶ್ವತ್ಥ ಕಟ್ಟೆ ಎಲ್ಲ ಚೆನ್ನಾಗಿ ಕ್ಲೀನ್ ಆಗೈತಾ?
ಹಾಂ ಹಾಂ
ಹಾ, ಬಂದಿಲ್ಲ ನಮ್ದೇ ಕುತ್ಕೊಂಬೋದು ಇವಾಗ. ಎಲ್
ನಾನೇ ನಾನೇ ಮಾಡ್ತಾಯಿದ್ದೆ. ಮೂರು ತಿಂಗಳ ಕಾಯಿಲೆ ಬಿದ್ದೆ, ಬರಲಿಲ್ಲ.
ಹ್ಞೂ
ಅದಕ್ಕೆ ನೋಡಿ ದೇವರು ನಾನು ಇವತ್ತೇ ಮೂರು ತಿಂಗಳಾಯ್ತು ಇಲ್ಲಿ ಬಂದು ಇವತ್ತೇ.
ಹ್ಞೂ ಹ್ಞೂ ಇವತ್ತೇ ಬರಂಗ್ ಮಾಡೋರೆ.
ಹಾಂ, ಮಾಡೋ ಆ ದೇವರೇ ಮಾಡಿರೋದು, ಬಾ ಬಾ ಅಂತ.
ಹ್ಞೂ ಅಯ್ಯೋ, ಇಲ್ಲಿ ನಾವು ಮಾಡ್ತಾ ಇರೋ ಕೆಲಸದ ಬಗ್ಗೆ ಏನು ಅನ್ಸ್ತದೆ?
ಏನು ಚೆನ್ನಾಗೈತೆ ಸ್ವಾಮಿ, ಸಂತೋಷ ಆಗ್ತದೆ ಇವಾಗ ನೋಡ ನೋಡೋಕೆ. ಹಾಂ ಹಾಂ
ನಮ್ದು ಇದೊಂದು ದೇವಸ್ಥಾನ ಅಲ್ಲ, ತಾಲೂಕಲ್ಲಿ ಎಲ್ಲೇ ದೇವಸ್ಥಾನ ಈ ರೀತಿ ಇದ್ರು, ಗಿಡ ಗಂಟೆಗಳು ಬೆಳೆದಿದ್ರು ಅವ್ರು ಕ್ಲೀನ್ ಮಾಡ್ತಾ ಇರ್ತೀವಿ.
ಹಾಂ
ನಿಮ್ಗೆ ಯಾವ್ದಾದ್ರು ದೇವಸ್ಥಾನ ಗೊತ್ತಿದ್ರೆ ಹೇಳ್ರಿ, ಮಾಡ್ತೀವಿ.
ಆಯ್ತು.
ನಾವು ಯಾರ ಹತ್ರ ಯಾರ ಹತ್ರನೂ ಒಂದು ಪೈಸೆ ಕಾಸು ಕೂಡ ಇಸ್ಕೊಳಲ್ಲ.
ಹಾಂ ಹಾಂ
ಭಾನುವಾರ ಬರ್ತೀವಿ, ಕ್ಲೀನ್ ಮಾಡ್ತೀವಿ, ಹೋಗ್ತೀವಿ ಅಷ್ಟೇ. ಇಲ್ಲಿ ಇನ್ನೇನು ಮಾಡಕ್ ಹೋಗಲ್ಲ ನಾವು.
ಆಯ್ತು ಸ್ವಾಮಿ, ಹೇಳ್ತೀನಿ ಹೋಗ್ರಿ.
ಆಯ್ತು ಯಜಮಾನ್ರೆ.
ಹ್ಞೂ, ಆಯ್ತು ಆಯ್ತು.
ಗುರುವಣ್ಣನ ಕರ್ಕೊಂಡ್ಬರ್ಬೇಕು ತಾನೆ?
ನೀರ್ ಬಿಡ್ತಿದ್ರು ಅಂತ ಕೇಳಿದೆ ಅದೆಲ್ಲ. ಕಾಂಪೌಂಡ್ ಮೇಲೆ ಇದೆಯಲ್ಲ ಬಿಡ. ನೋಡ್ರೆ ಗ್ರೂಪಾಗಿ ಹಾಕಿರ್ತೀನಿ ಅಲ್ಲ.
ಟೆಂಪ್ರೇಚರ್ ಯಾಕೆ ಸುಸ್ತಾಗೋದ್ರಾ?
ಇವು ಇಲ್ಲ ಕಲ್ಲವಲ್ಲ, ಇವು ಬುಡ ಹೊಡೆಯಕ್ಕಾಗಲ್ಲ, ಏನ್ ಮಾಡೋದು ಕೆಂಪೇಗೌಡ್ರೆ?
ಮೇಲ್ ಮೇಲೆ ಹೊಡೆದಾಕದಷ್ಟೇ
ಇಲ್ಲ, ಕಲ್ಲುಗಳ ಬೇಡ.
ಇದು.
ಅಯ್ಯೋ, ಏನಾಗಿದೆ?
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಒಂದು ನಿಮಿಷ ಆಗಿರಿ.
ಜಯವಾಗಲಿ, ಜಯವಾಗಲಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಒಂದು ದೇವಸ್ಥಾನಗಳ ಸ್ವಚ್ಛತಾ ಕಾರ್ಯಕ್ರಮ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಪತ್ರಕರ್ತರಾಗಿರ್ತಕ್ಕಂಥ ಕೆಂಪೇಗೌಡರ ಆದ್ಯತೆಯಲ್ಲಿ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ನೆರವೇರಿಸ್ತಾ ಇರ್ತಕ್ಕಂಥದ್ದು ತುಂಬ ಒಳ್ಳೆಯ ವಿಷಯ. ಅವರಿಗೆ ನಮ್ಮೆಲ್ಲರ ಪರವಾಗಿ ನಾವು ಕೃತಜ್ಞತೆಗಳನ್ನ ಮತ್ತು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಇದೊಂದು ದೊಡ್ಡ ವಿಷಯ. ಇದೇ ಒಂದು ಕಾರ್ಯಕ್ರಮಗಳು ಇನ್ನೂ ಅನೇಕ ಅನೇಕ ಹೆಚ್ಚಿನದಾಗಿ ದೊಡ್ಡಬಳ್ಳಾಪುರ ಅಲ್ದಿರ, ಬರೀ ದೊಡ್ಡಬಳ್ಳಾಪುರ ಅಂತ ನಾವು ಅಂದ್ಕೊಂಡಿದ್ದೀವಿ, ದೊಡ್ಡಬಳ್ಳಾಪುರ ಏನೇ ಅಲ್ದಿರ ಇಡೀ ಕರ್ನಾಟಕದಾದ್ಯಂತ ನಮಗೆ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ಮಾಡೋದಕ್ಕೆ ಶಕ್ತಿಯ ದೇವರು ಕೊಡಲಿ ಅಂತ ಹೇಳಿ ಕೇಳ್ಕೊತ, ಅದ್ರ ಜೊತೆಗೆ ಯಾರಾದರೂ ಇಚ್ಛೆ ಇಚ್ಛೆ ಇರೋರು ಹೇಳಿದ್ರೆ ಸ್ವಚ್ಛತಾ ಕಾರ್ಯಕ್ರಮದ ಜೊತೆಗೆ ದೇವಸ್ಥಾನದ ಜೀರ್ಣೋದ್ಧಾರ ಸಹ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅವ್ರಿಗೇನಾದರೂ ಅವಶ್ಯ ಇದ್ದಿದ್ದರೆ ಅವ್ರಿಗೆ ಕೈಲಾಗದಂಥ ಸಹಕಾರಗಳು ಕೊಟ್ಟು ಸ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಬೇಕು ಅಂತ ನಾನು ಈ ಸಮಯದಲ್ಲಿ ನಿಮ್ಮೆಲ್ಲ ನಮ್ಮೆಲ್ಲರ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ.
ಒಂದು ಸರಿ ನಾವು ದೇವಾಲಯಗಳ ಸ್ವಚ್ಛತಾ ಸಮಿತಿ ಅಂತೇಳಿ ಒಂದು ಸಮಿತಿ ಮಾಡ್ಕೊಂಡಿದ್ದೀವಿ. ಆ ಸಮಿತಿ ವತಿಯಿಂದ ದೇವಸ್ಥಾನಗಳ ಸ್ವಚ್ಛತೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ವಾರ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಸ್ವಚ್ಛತೆಗೆ ಅಂತ ಬಂದ್ವಿ. ಬೆಳಗ್ಗೆ ನೋಡಿದ್ರೆ ಇಲ್ಲೆಲ್ಲನೂ ಎಲ್ಲ ಕ್ಲೀನ್ ಮಾಡಿದ್ವಿ. ಇಲ್ಲಿ ಒಳ್ಳೆಯ ದೇವಸ್ಥಾನ, ಇಲ್ಲಿ ಒಳ್ಳೆಯ ಏನಪ್ಪ ಬೆನಕನಾಳ ಅಂತೇಳಿ ಒಂದು ಪವಿತ್ರವಾದ ಸ್ಥಳದಲ್ಲಿ ಮದ್ಯದ ಬಾಟ್ಲಿಗಳು ಸಿಗ್ತಾಯಿದ್ವು. ಬರೀ ಮದ್ಯದ ಬಾಟ್ಲಿಗಳು ಮತ್ತು ಮಾಂಸಗಳು, ಇವು ಮೂಳೆಗಳೆಲ್ಲ ಸಿಕ್ಕವೆ. ದಯಮಾಡಿ ಒಂದು ಇಲ್ಲಿ ಬರೋ ಬರೋವಂಥ ಪ್ರವಾಸಿಗರಲ್ಲಿ ಒಂದು ಕೇಳ್ಕೊಳೋದು ಏನಪ್ಪ ಅಂದರೆ, ಇಲ್ಲಿ ಒಳ್ಳೆ ಪವಿತ್ರವಾದ ಕ್ಷೇತ್ರ ಆಗಿರೋದ್ರಿಂದ ದಯವಿಟ್ಟು ಇಲ್ಲಿ ಮಾಂಸಾಹಾರ ಮತ್ತು ಮದ್ಯ ಸೇವನೆಯನ್ನು ಇಲ್ಲಿ ಮಾಡಬೇಡಿ. ದಯಮಾಡಿ ನಿಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊತಾ ಇದ್ದೀವಿ. ದಯಮಾಡಿ ಇಲ್ಲಿ ಅವೆರಡೂ ಮಾಡಬೇಡಿ. ಇಲ್ಲಿ ಭಕ್ತಿಯಿಂದ ಬನ್ನಿ, ದೇವರ ಹತ್ರ ಭಕ್ತಿಯಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಕೇಳ್ಕೊಳ್ರಿ. ಆ ದೇವರು ನಿಮಗೆ ಒಳ್ಳೇದು ಮಾಡ್ತಾರೆ ಅಂತ ಹೇಳ್ತೀನಿ.
ಕೃಷ್ಣಪ್ಪ ಅಂದ್ಬಿಟ್ಟು ಇಲ್ಲಿ ಇವತ್ತು ನಾವು ತೂಬಗೆರೆ ಹೋಬಳಿಯ ಬೆನಕನಾಳ ಎಂಬ ಸ್ಥಳದಲ್ಲಿದ್ದೀವಿ. ಈ ಬೆನಕನಾಳ ಎಂಬ ಸ್ಥಳಕ್ಕೆ ಹೆಸರು ಬರೋಕ್ಕೆ ಮೂಲ ಕಾರಣ ಎರಡು ಹಳ್ಳಗಳು ಎರಡು ಹಳ್ಳಗಳು ಅಂದರೆ ಉತ್ತರ ಪಿನಾಕಿ ನದಿಯ ಎರಡು ಹಳ್ಳಗಳು ಹರಿಯುವಂಥ ಸ್ಥಳ ಮತ್ತು ಸಂಗಮ ಆಗುವಂಥ ಸ್ಥಳ ಆಗಿರುವಂಥ ಜಾಗ. ಅದಕ್ಕೆ ಇದು ಹಳ್ಳ ಹೋಗ್ಬಿಟ್ಟು ನಾಳ ಅನ್ನೋ ಒಂದು ಹೆಸರಾಗಿ ಬೆನಕನಾಳ ಎಂಬ ಆಡುಭಾಷೆ ಪದ್ಧತಿಯಾಗಿದೆ. ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ ಬೆನಕಪ್ಪನ ದೇವಸ್ಥಾನ ಅಂದ್ಬಿಟ್ಟು ಬೆನಕನಾಳದಲ್ಲಿ ಉದ್ಭವ ಮೂರ್ತಿ, ಅದು ಬಂದುಬಿಟ್ಟು ಪಶ್ಚಿಮಾಭಿಮುಖವಾಗಿ ಉದ್ಭವ ಮೂರ್ತಿ ಇರೋದು. ಈ ಉದ್ಭವ ಮೂರ್ತಿ ಬಂದ್ಬಿಟ್ಟು ತೂಬಗೆರೆ ಹೋಬಳಿಯ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಮುಖ ಮಾಡಿಕೊಂಡಿರುವಂಥ ಬೆನಕಪ್ಪನ ದೇವಸ್ಥಾನ ಅಂದ್ಬಿಟ್ಟು ಒಂದು ಪ್ರತೀತಿ.
ಏನೇ ಕಷ್ಟ ಕಾರ್ಪಣ್ಯಗಳು ಇದ್ದರೂ ಕೂಡ ಈ ಸ್ವಾಮಿ ಹತ್ರ ಬಂದು ಅವರು ಬೇಡ್ಕೊಂಡಾಗ ಆ ಪರಮಾತ್ಮನಾದಂಥ ವಿಘ್ನೇಶ್ವರ ಯಾವ ವಿಘ್ನಗಳಿಲ್ಲದಂತೆ ಅವರಿಗೆ ಸಹಕರಿಸಿ ಆ ಪರಮಾತ್ಮನ ಎಲ್ಲ ಅನುಗ್ರಹಗಳನ್ನು ಕೊಟ್ಟು ಅವರಿಗೆ ಎಲ್ಲ ಸಕಲ ಸಂಪತ್ತನ್ನು ಕೊಟ್ಟಿದ್ದಾನೆ.
ಸ್ನೇಹಿತರೆ ನೋಡಿ, ಇಲ್ಲೆಲ್ಲ ಪೂರ್ತಿ ಗಿಡ ಗಂಟೆಗಳು ಬೆಳೆದಿತ್ತು. ನಮ್ಮ ತಂಡ ಎಲ್ಲ ಪೂರ್ತಿ ಸ್ವಚ್ಛತೆ ಮಾಡಿ ಎಲ್ಲ ಈ ಭಾಗದಲ್ಲಿ ಹಾಕಿದೆ. ನೋಡಿ, ಇಲ್ಲಿ ಈ ಜಾಗದಲ್ಲಿ ಯಾವ ರೀತಿ ಇದು ಮಾಡಿದ್ದಾರೆ ಅಂತಂತ ನೋಡಿ. ಸಂಪೂರ್ಣ ಇಲ್ಲೇ ಕುಡಿದ್ಬಿಟ್ಟು ಬಂದೆಲ್ಲ ಬಾಟ್ಲುಗಳನ್ನ ಈ ಜಾಗದಲ್ಲಿ ಬಿಸಾಕ್ತಾಯಿದ್ರು. ಎಲ್ಲ ಹಿಂಗಡೆ ಸಪ್ರೇಟ್ ಮಾಡಿದ್ವಿ, ಒಂದು ಒಂದು ಜಾಗದಲ್ಲಿ ಇದು ಮಾಡ್ತಾಯಿದ್ದೀವಿ. ಇಲ್ಲಿ ಭಾನುವಾರ ಬಂತು ಅಂದರೆ ಸಾಕು, ಇಲ್ಲಿ ಕೆಲವೊಂದು ಬಂದು ಕುಡಿದು ಇಲ್ಲೆಲ್ಲ ಇದಾಕಂತರು ಕಾಟ ಜಾಸ್ತಿ ಆಗಿದೆ. ನೋಡಿ, ಇಲ್ಲೆಲ್ಲ ಇಲ್ಲಿ ಒಂದಾಗಿ ಇಲ್ಲೆಲ್ಲ ಕಿತ್ತಿತ್ತಾಕಿದ್ದೀವಿ. ಇಲ್ಲಿ ಅಶ್ವತ್ಥ ಕಟ್ಟೆನೂ ಕ್ಲೀನ್ ಮಾಡಿದ್ದೀವಿ. ಅಶ್ವತ್ಥ ಕಟ್ಟೆ ತುಂಬ ಮೇಲೆಲ್ಲ ಗಿಡ ಗಂಟೆಗಳು ಬೆಳ್ಕೊಂಡಿತ್ತು, ಅದನ್ನು ಕ್ಲೀನ್ ಮಾಡಿದ್ದೀವಿ. ಇದ್ರ ಇದ್ರ ಮೇಲೆ ಮಂಟಪದ ಮೇಲೆ ಪೂರ್ತಿ ಹೆಂಗಿತ್ತು ಅಂತಂದರೆ ಸುಮಾರು ಒಂದು ಹತ್ತು ವರ್ಷದಿಂದ ಕಸ ಹಂಗೆ ಬಿದ್ದಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ನೋಡಿ ಇಲ್ಲಿ ಸೈಡಲ್ಲಿ ಹಾಕಿದ್ದೀವಿ. ಇದು ಒಣಗಿರ್ತಾ ಇದ್ದಂಗೆ ಇಲ್ಲಿ ಬೆಂಕಿ ಕೆಲಸನ ಅಥವಾ ಪಂಚಾಯತಿಯವ್ರು ಎತ್ಕೊಂಡು ಹೋಗೋದಕ್ಕೆ ಏನಾದ್ರು ಮಾಡಬೇಕಾಗುತ್ತೆ. ಇಲ್ಲಿ ಪಂಚಾಯತಿಯವ್ರ ಗಮನಕ್ಕೆ ತಗೊಂಬರ್ತೀವಿ, ಎತ್ಕೊಂಡು ಹೋಗೋದು ಬಿಡೋದು ಅವ್ರ ಜವಾಬ್ದಾರಿ. ನೋಡಿ, ಅದ್ರ ಮೇಲಿದ್ದ ಕಸ ಈ ಪಾಟಿ ಇತ್ತು, ಇದ್ರ ಮೇಲಿದ್ದಿದ್ದು ಕಸ. ಮತ್ತು ಇಲ್ಲೆಲ್ಲ ಸೊ ಈ ಮಂಟಪಗಳ ಸುತ್ತ ಗಿಡ ಗಂಟೆಗಳು ಬೆಳೆದಿತ್ತು, ಮತ್ತು ದೇವಸ್ಥಾನ ಸುತ್ತ ಗಿಡ ಗಂಟೆಗಳು ಬೆಳೆದಿತ್ತು. ನೋಡಿ, ಇಲ್ಲೆಲ್ಲ ಬರೀ ಮುಳ್ಳಿನ ಗಿಡಗಳು, ಮುಳ್ಳಿನ ಗಿಡಗಳೆಲ್ಲ ಬೆಳೆದು ಕೂತಿತ್ತು. ಈ ಮುಳ್ಳಿನ ಗಿಡಗಳನ್ನೆಲ್ಲ ಕಟ್ ಮಾಡ್ತಾ ಇದ್ದೀವಿ. ನೋಡಿರಿ, ನಮ್ಮ ಸ್ನೇಹಿತರೊಬ್ಬರು ಇಲ್ಲಿನೂ ಕಟ್ ಮಾಡ್ತಾಯಿದ್ದಾರೆ. ಬರೀ ಭಾಳಷ್ಟು ಮುಳ್ಳಿನ ಗಿಡಗಳಿದ್ವು, ನಮ್ಮ ಸ್ನೇಹಿತರಲ್ಲಿ ಕಟ್ ಮಾಡ್ತಾಯಿದ್ದಾರೆ. ಇವಾಗ ಅಂದರೆ ಮಂಟಪ ಮತ್ತು ದೇವಸ್ಥಾನ ಸುತ್ತಮುತ್ತ ಎಷ್ಟು ಬೆಳೆದಿತ್ತು ಅಷ್ಟು ಇಲ್ಲಿ ಕ್ಲೀನ್ ಮಾಡಿದ್ದೀವಿ. ಇದು ಇನ್ನೂ ಹಿಂದೆ ಅಲ್ಲಿವರೆಗೂ ಕಾಂಪೌಂಡ್ ಇದೆ, ಬಟ್ ಅಷ್ಟೊಂದು ಕ್ಲೀನ್ ಮಾಡೋಷ್ಟು ಇದಿಲ್ಲ. ಯಾಕಂದರೆ ಇದು ಇಪ್ಪತ್ತೊಂದು ಕುಂಟೆ ಜಮೀನನ್ನು ಕ್ಲೀನ್ ಮಾಡೋಕೆ ಹೋದರೆ ನಮಗೆ ಟೈಮ್ ಸಾಲಲ್ಲ. ಇವಾಗ ಇಲ್ಲಿ ಏ ದೇವಸ್ಥಾನ ಸುತ್ತಮುತ್ತ ಏನಿತ್ತು ಒಂದು ಇಪ್ಪತ್ತೈದು ಜನ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ, ಎಲ್ಲರನ್ನೂ ಕ್ಲೀನ್ ಮಾಡ್ತಿದ್ದಾರೆ. ಭಾಳಷ್ಟು ಖುಷಿ ಆಗ್ತೈತೆ. ಇದು ಮೊನ್ನೆ ನಿಧಿ ತೋಡಿದ್ದು ಮಂಟಪ ಇದು, ಅದನ್ನು ಎಲ್ಲ ಮುಚ್ಚಿದ್ದಾರೆ. ನೋಡಿ, ನಿಧಿ ತೋಡೋದಕ್ಕೆ ಸಮಯದಲ್ಲಿ ಮಡಿಕೆಗಳು ಯಾವ್ಯಾವುದೋ ಮಡಿಕೆಗಳೆಲ್ಲ ತಗೊಂಬಂದು ಇಲ್ಲೆಲ್ಲ ಹಾಕಿದ್ದಾರೆ. ಈ ರೀತಿ ಎಲ್ಲ ಏನೇನೋ ಮಾಡಿದ್ದಾರೆ. ಒಟ್ಟಿನಲ್ಲಿ ಸ್ವಚ್ಛತಾ ಕಾರ್ಯ ಚೆನ್ನಾಗಿ ನಡೀತಾ ಐತೆ. ನಮಸ್ಕಾರ. ಇವತ್ತು ನಾವು ಬೆನಕನಾಳ ಬೆನಕಪ್ಪನ ದೇವಸ್ಥಾನ ಸ್ವಚ್ಛತಾ ಕಾರ್ಯ ಮಾಡಿದ್ವಿ. ಸ್ವಚ್ಛತಾ ಕಾರ್ಯ ಎಲ್ಲ ಮುಗೀತು. ಇಲ್ಲೇ ಪಕ್ಕದಲ್ಲಿ ನೀರು ಹರಿತಾ ಐತೆ ಅಂತಂತ ಒಂದು ಇಲ್ಲಿಂದ ಒಂದು ನೂರು ಮೀಟರ್ ಡಿಫ್ರೆನ್ಸ್, ಅಂದ್ರೆ ಬೆನಕಪ್ಪನ ದೇವಸ್ಥಾನದ ಒಂದು ನೂರು ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ನೀರು ಹರಿತಾ ಐತೆ ಅಂತಂದ್ರೆ ಇದು ನೋಡಕ್ಕೆ ಒಂಥರ ಚಂದ ಐತೆ, ಬಹಳಷ್ಟು ಖುಷಿ ಆಗ್ತೈತೆ. ಬೇಜಾರೇನು ಅಂತಂದ್ರೆ ಇಲ್ಲೆಲ್ಲ ಬರೀ ಕುಡ್ದು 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 ನೀರಿನ ಬಾ ಬಿಯರ್ ಬಾಟ್ಲುಗಳು, ಆ ಎಣ್ಣೆ ಬಾಟ್ಲುಗಳು ಹಾಕಿರೋದು ಬಿಟ್ರೆ ಇನ್ನೆಲ್ಲ ಚೆನ್ನಾಗಿ ಕಾಣ್ತಾ ಇದೆ. ಬಹಳಷ್ಟು ಖುಷಿ ಆಗ್ತಾ ಇದೆ ಈ ಜಾಗ ನೋಡಕ್ಕೆ.